ಸಚಿವರ ಕಾರ್ಯಾಲಯದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮ ಇಲಾಖೆಯಲ್ಲಿ ಕಳೆದ ಬಜೆಟ್ನಲ್ಲಿ ನೀಡಿದ ಅನುದಾನವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲಾಗಿದೆ. ಅನುದಾನ ನೀಡಿದ ನಂತರ ನಡೆದ ಕಾಮಗಾರಿಯಲ್ಲಿ ಗಂಭೀರ ಲೋಪ ಕಂಡುಬಂದಲ್ಲಿ ಕ್ರಮವನ್ನು ಜರುಗಿಸಲಾಗಿದೆ. ಈಗಾಗಲೇ 3 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಗಿದೆ ಎಂದು ತಿಳಿಸಿದರು. ಸಣ್ಣ ನೀರಾವರಿ ಇಲಾಖೆಯ ಪ್ರಮುಖ ಆದ್ಯತೆ ಅಂತರ್ಜಲ ಹೆಚ್ಚಳ ಮಾಡುವುದಾಗಿರುವುದರಿಂದ ಕೆರೆ ರಕ್ಷಣೆ ಹಾಗೂ ಒತ್ತುವರಿ ತೆರವು ಮಾತ್ರವಲ್ಲ, ಸ್ವಚ್ಛತೆಗೂ ಆದ್ಯತೆ ನೀಡಲಾಗುತ್ತಿದೆ. ಎಲ್ಲೆಲ್ಲಿ ಕೆರೆಗಳ ನಿರ್ಮಾಣದ ಅವಶ್ಯಕತೆ ಕಂಡುಬಂದಲ್ಲಿ ಅದನ್ನು ಕೂಡ ಮಾಡಲಾಗುತ್ತಿದೆ. ಅನುದಾನ ಕೊರತೆಯ ಪ್ರಶ್ನೆಯೇ ಇಲ್ಲ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಬರಂಗ ಈ ಪಂಪು ಮೋಟ್ರಸು ಕರೆಂಟ್ ಜೊತೆಯಲ್ಲಿ ಗ್ರಾವಿಟಿ ಮೇಲೆ ಬರಂಗ ಅಲ್ಲಿ ಏನಾದರೂ ಕೆರೆ ಮಾಡಲಿಕ್ಕೆ ಸಾಧ್ಯ ಆಗ್ತದೇನೋ, ಮತ್ತು ಅಲ್ಲಿ ಕೆಲವು ಭೂಮಿ ಇದೆ ಅಂತೇಳಿ ಮಾಹಿತಿ ಇದೆ ನಮ್ಮದು ಇಲಾಖೆದು. ಅಲ್ಲಿ ಕೆರೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ಸರ್ವೆ ಮಾಡಿ ಆ ರೀತಿಯಾಗಿ ಜಾಗ ಸಿಕ್ಕಿದರೆ ಅದನ್ನು ಟೆಸ್ಟ್ ಮಾಡಿ ಸಾಯಿಲ್ಸ್ ಎಲ್ಲ ನೀರು ಕುಡಿಯೋ ನೀರಿಗೆ ಸ್ಟೋರ್ ಮಾಡಲಿಕ್ಕೆ ಅನುಕೂಲ ಆದರೆ ತಕ್ಷಣ ಅದ್ರ ಬಗ್ಗೆ ಆ ಪ್ರೋಗ್ರಾಮ್ ಕೈಗೆತ್ತಿಕೊಳ್ಬೇಕು ಅಂತ ಉದ್ದೇಶದಿಂದ ನಿನ್ನೆ ಪರಿಶೀಲನೆ ಮಾಡಲಾಗಿದೆ. ಆ ದಿಶೆಯಲ್ಲಿ ಆ ಕಮಿಷನರು ಮತ್ತು ಜಿಲ್ಲಾಧಿಕಾರಿಗಳು ಮುಂದಿನ ಕ್ರಮ ತೆಗೆದುಕೊಳ್ಳಿ ಕೇಳಿದ್ವಿ. ಅದೇ ರೀತಿಯಾಗಿ ಕೃಷ್ಣಾಲಿಂದ ಬರ್ತಕ್ಕಂಥ ನೀರು ಸಹಿತ ಅಲ್ಲಿ ಸಹಿತ ಸ್ವಲ್ಪ ಮುಂದೆ ಬರುವಂಥ ವರ್ಷಗಳಿಗೆ 10-15 ವರ್ಷಕ್ಕಾಗುವಷ್ಟು ಅಲ್ಲಿ ಸ್ಟೋರೇಜ್ ಕೆಪಾಸಿಟಿ ಮತ್ತು ಸಿಸ್ಟಮ್ ಇಂಪ್ರೂವ್ ಮಾಡಲಿಕ್ಕೆ ಏನು ಬೇಕು ಈಗಲೂ ನಾವು ಪ್ರಯತ್ನ ಮಾಡಬೇಕು. ಯಾಕಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ವಾಟರ್ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಸೊ ಅದನ್ನು ಮೀಟ್ ಔಟ್ ಮಾಡಬೇಕಾದ್ರೆ ಸಡನ್ನಾಗಿ ಮಾಡಲಿಕ್ಕೆ ಆಗಲ್ಲ, ಮೊದಲೇ ನಾವು ಪ್ರೀ ಪ್ಲ್ಯಾನ್ಡ್ ಆಗಿರಬೇಕು ಅನ್ನೋ ಉದ್ದೇಶಕ್ಕೆ ನಿನ್ನೆ ಚರ್ಚೆ ಆಗಿದೆ. ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾನು, ನಮ್ಮೆಲ್ಲ ಕಾರ್ಪೊರೇಟರ್ಸು, ಅಧ್ಯಕ್ಷರು, ಮೇಯರವರು ಎಲ್ಲರೂ ಕೂಡಿ ಮತ್ತು ಶಾಸಕರು ಇದ್ದರು, ಎಲ್ಲರೂ ಕೂಡಿ ಮಾಡಿದ್ವಿ. ಸೊ ಇಷ್ಟಂತೂ ನಿನ್ನೆ ಕುಡಿ ನೀರಿಗಾಗಿ ಆಗಿದೆ. ಉಳಿದಂಥ ರಸ್ತೆಗಳದ್ದು ತಮಗೆಲ್ಲ ಗೊತ್ತಿದೆ. 30 ಕ್ಯೂಸೆಕ್ಸ್ ಬರ್ತದೆ. ಈ ಕೃಷ್ಣಾ ನದಿಯಲ್ಲಿ ನೀರಿಲ್ಲದ್ರೆ ಅವು ಮೂರೇ ಪಂಪ್ ಕೆಲಸ ಮಾಡ್ತದೆ. ಈಗ ನೀರು ಬಂದರೆ ಐದು ಪಂಪು ಕೆಲಸ ಮಾಡ್ತವೆ. 5+1 ಐತಿ, ಒಂದು ರೇಟಿಂಗ್ ಮೇಲೆ ಇರ್ತದೆ, ಸ್ಟ್ಯಾಂಡ್ ಬೈ 5 ವರ್ಕ್ ಮಾಡ್ತವೆ. 5 ಮಾಡಿದ್ರೆ 130 ಕ್ಯೂಸೆಕ್ಸ್ ಬರ್ತದೆ. ಈಗ 3ಕ್ಕೆ ಪಂಪ್ ಮಾಡ್ತಾಯಿದ್ದಾರೆ, ನೀರು ಕಡಿಮೆ ಇದೆ ಕೃಷ್ಣಾ ರಿವರ್ನಲ್ಲಿ. ಮಾಡಂತೇಳಿ ಇದ್ದರೆ ಅದನ್ನು ನಾವು ಈಗಲೇ ಭದ್ರಗೊಳಿಸಿ ಅಲ್ಲಿ ಏನಾದರೂ ಮಾಡಲಿಕ್ಕೆ ಕೆರೆ ಗಿರೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಸರ್ವೆ ಮಾಡಲಿಕ್ಕೆ ಹೇಳಿದ್ವಲ್ಲ. ಈಗ ಇವತ್ತಿನ ಪ್ರಶ್ನೆ ಅಲ್ಲ, ಈ ಬೇಸಿಗೆ ಪ್ರಶ್ನೆ ಅಲ್ಲ, ಮುಂದೆ ಬರುವಂಥ ವರ್ಷಗಳಲ್ಲಿ ಬರ್ತಾ ಬರ್ತಾ ಏನಾರ ಈ ಲ್ಯಾಂಡ್ ಎಕ್ವಿಸಿಷನ್ ಭಾಳ.
ಕುಡಿಯುವ ನೀರಿನ ವಿಚಾರಕ್ಕೆ ಬಂದಾಗ ಅದು ಮೂಲಭೂತ ಸೌಲಭ್ಯವಾಗಿರುವುದರಿಂದ ಆ ವಿಚಾರದಲ್ಲಿ ಅನುದಾನದ ಕೊರತೆ ಎನ್ನುವುದಿಲ್ಲ. ನಾಗರಿಕರಿಗೆ ಕುಡಿಯುವ ನೀರಿನ ಹಾಹಾಕಾರ ತಪ್ಪಿಸಲು ಯಾವ ವಿಧಾನ ಅನುಸರಿಸಬೇಕು ಎಂಬುದು ಸಾಂದರ್ಭಿಕವಾಗಿ ನಿರ್ಣಯಿಸಲಾಗುತ್ತದೆ ಎಂದು ಹೇಳಿದರು. ನೀರು ಸರಬರಾಜು ಮಾಡುವ ಟ್ಯಾಂಕರ್ಗಳಿಗೆ ಒಂದು ನೀತಿ ಹಾಗೂ ಯೋಜನೆ ರೂಪಿಸಲು ಚಿಂತನೆ ನಡೆಸಲಾಗುತ್ತದೆ ಎಂದರು. ಬಜೆಟ್ನಲ್ಲಿ ನಮ್ಮ ಇಲಾಖೆಗೆ ಏನು ಬೇಕು ಎಂಬುದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗಿದೆ. ಅದನ್ನು ಅವರು ಪರಿಶೀಲಿಸಿ ಎಷ್ಟು ಅನುದಾನ ಕೊಡಬೇಕು ಎಂಬುದನ್ನು ತೀರ್ಮಾನಿಸುತ್ತಾರೆ ಎಂದರು.
ನೀವು ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷಿಯೇ ಎಂಬ ಪ್ರಶ್ನೆಗೆ ನಾನು ರಾಜಕಾರಣ ಮಾತನಾಡುವುದನ್ನು ಕಡಿಮೆ ಮಾಡಿದ್ದೇನೆ. ಹೈಕಮಾಂಡ್ ಅದೆಲ್ಲವನ್ನೂ ನೋಡಿಕೊಳ್ಳುತ್ತದೆ ಎಂದು ಮಾರ್ಮಿಕವಾಗಿ ನುಡಿದರು.
ಈಗ ನಾವು ಒಂದು ಡಿಸ್ಕಷನ್ ಆಗ್ಯದ, ಅಧಿಕಾರಿಗಳು ಫೀಡ್ಬ್ಯಾಕ್ ತೊಗೊಳ್ಳಿಕ್ಕೆ ಹೇಳಿದ್ವಿ. ರಿಜಿಸ್ಟರ್ಡ್ ಟ್ಯಾಂಕ್ಗಳು ಅದು 5,000 ಇದಾವೆ, 10,000 ಇದಾವೆ, 2,000 ಇದಾವೆ. ಅದಕ್ಕೆ ಅವ್ರು ನೋಡಿ ಟೋಟಲ್ ಮಾಡಿ ನಾವು ನಮ್ಮದೇ ಪಾಲಿಸಿ ಕ್ರಿಯೇಟ್ ಮಾಡ್ತಾಯಿದ್ದೀವಿ ಈಗ ನಮ್ಮ ಡಿಪಾರ್ಟ್ಮೆಂಟಿಂದ. ಓವರಾಲ್ ಥ್ರೂಔಟ್ ಸ್ಟೇಟ್ನಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ಇನ್ನೊಂದು ವಾರದಲ್ಲಿ ನಾವು ಅದನ್ನು ಫೈನಲೈಸ್ ಮಾಡಿ ರೇಟ್ ಫಿಕ್ಸ್ ಮಾಡಿ ಟ್ಯಾಂಕರ್ಗೆ ಫೀಸ್ ಕಲೆಕ್ಟ್ ಮಾಡ್ತೀವಿ. ಅದು ನಾನು ಹೇಳೋದು ಸ್ವಲ್ಪ ಕೇಳಿದ್ರೆ, ಎರಡು ಕೆರೆ ಇದಾವೆ ಅಲ್ಲಿ. ಒಂದು ದೊಡ್ಡ ಕೆರೆ ಈಗಲೂ ಫಂಕ್ಷನ್ ಇದೆ, ಈಗಲೂ ನೀರೈತೆ, ಅದೇ ನೀರು ಬರ್ತಾ ಇದೆ ಈಗ 8 ವಾರ್ಡ್ಸ್ಗೆ. ಉಳಿದಂಥದ್ದು ಕೆಳಗೇನಿದೆ, ಅವ್ರು ಹೇಳಿದ ಪ್ರಕಾರ ಆ ವಾಟರ್ ಸೀಪೇಜ್ ಆಗಿ ಕೆಮಿಕಲ್ ಬಂದು ಆ ನೀರು ಉಪಯೋಗ ಆಗ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಈ ಕೆರೆ ತುಂಬಿದೆ ಅಂದರೆ ಓವರ್ಫ್ಲೋ ಆಗಿ ಆ ಕೆರೆ ಕೆಳಗೆ ಹೋಗ್ತಿತ್ತು, ಸಣ್ಣ ಕೆರೆಗೆ. ಆ ಸಣ್ಣ ಕೆರೆಯನ್ನು ಉಪಯೋಗ ಮಾಡೋದು ಬಿಟ್ಟಿದ್ರು. ಅದಕ್ಕೆ ನಿನ್ನೆ ನಾವು ಅದನ್ನು ನೋಡಿ ಅದೆಲ್ಲ ಮಾಹಿತಿ ಇರೋದ್ರಿಂದ ನಿನ್ನೆ ಅಲ್ಲಿಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಕಮಿಷನರ್ಗೆಲ್ಲ ತೋರಿಸಿ ಅದನ್ನು ತಕ್ಷಣ ಡ್ರಿಲ್ ಮಾಡಿ ಸಾಯಿಲ್ಸ್ ತಗೊಂಡು ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ ಅದನ್ನು ಡೆಪ್ತ್ ಮಾಡಲಿಕ್ಕೆ ಸಾಧ್ಯ ಇದೆ ಡೆಪ್ತ್ ಮಾಡಿ. ಈಗಾಗಲೇ ನಾನು ಇರಿಗೇಷನ್ ನಮ್ಮ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ 5 ಲಕ್ಷ ರೂಪಾಯಿ 5 ಕೋಟಿ ರೂಪಾಯಿ ಕೊಟ್ಟಿದ್ದೆ ಅದಕ್ಕೆ, ಅದನ್ನು ಇಂಪ್ರೂವ್ ಮಾಡಲಿಕ್ಕೆ. ಅದು ವೆರಿಫೈ ಮಾಡಿದ್ರೆ ಮಾಡಲಿದ್ರೆ ನಾವು ಅದನ್ನು ನೀವು ಟೆಸ್ಟ್ ಮಾಡಿ ಕೆಮಿಕಲ್ದು ಏನು ತೊಂದರೆ ಇಲ್ಲ ಅಂತಂದರೆ ಅದನ್ನೇ ನಾವು ಇನ್ನೊಂದು 10 ಫೀಟು 15 ಫೀಟ್ ಕೆಳಗೆ ತೋಡಿ ಆ ಗ್ರಾವಿಟಿ ಮೇಲೆ ಅದರಲ್ಲಿ ನೀರು ಬರೋಂಗೆ ಮಾಡೋಂತ ಮಾಡಿದ್ವಿ. ಕೆಮಿಕಲ್ಸ್ ಅವೆಲ್ಲ ಅದು ಪಾಸಿಟಿವ್ ಆಗಿಲ್ಲ, ತೊಂದರೆ ಆಗ್ತಂದರೆ ಅದನ್ನು ಬಿಟ್ಬಿಡ್ಬೇಕು. ಪಕ್ಕದಲ್ಲಿ ಎಲ್ಲ 10-11 ಎಕರೆ ಐತೆ ಅಂದರೆ ಅದು ಕರೆಕ್ಟೆಲ್ಲ ವೆರಿಫೈ ಮಾಡಬೇಕು. ಆ ಸರ್ವೆ ಮಾಡಿ ಹೊಸ ಕೆರೆ ಮಾಡೋಣ, ಆ ಹೊಸ ಕೆರೆ ಗ್ರಾವಿಟಿ ಮೇಲೆ ಹೋಗ್ಬೇಕೆಂಬುದೇ ನಮ್ಮ ಉದ್ದೇಶ ಅಲ್ಲ.
ಸರ್, ಕೆರೆಗಳ ಸರಿ ಸರ್, 5 ಕೋಟಿ ಆಗಲ್ಲ ಸರ್.
ನೈನ್ ಅಂದರೆ ನೀವು ನಾನು ಕೇಳಿದಾಗ ನೀವು ಈಗ ಮಾತಾಡೋದು ಒಂದು 5 ಕ್ರೋರ್ಸ್ ಇಟ್ಟಿದ್ದೀನಿ 200 ಕೆರೆದು, ಅದು ವೆರಿಫೈ ಮಾಡ್ಬೇಕಂತ ಹೇಳಿದೆ.
ಅಲ್ಲ, ಹೊಸ ಕೆರೆಗಳಿಗೆ.
ಟೆಸ್ಟ್ ಮಾಡಿ ಮಾಡದಿದ್ದರೆ ನಾನು ಮಾರ್ಚ್ ಬರ್ತಾಯಿದ್ದೆ, ನಾನು ಆ ದುಡ್ಡು ಬೇರೆ ಕೆರೆಗೆ ಚೇಂಜ್ ಮಾಡ್ತೀನಿ, ನೀವು ಮಾಡಿದಾಗ ಮತ್ತೆ ಒಂದು ವಾರದಲ್ಲಿ ನಾನು ಮತ್ತೆ 5 ಕೋಟಿ ಕೊಡ್ತೀನಿ ಅಂತ ಸಹಿತ ನನ್ನ ಅಧಿಕಾರಿಗಳಿಗೆ ಹೇಳಿ ಬಂದೆ. ದುಡ್ಡು ಏನು ಕೊರತೆ ಇಲ್ಲ, 101% ಎಷ್ಟು ಬೇಕಾದರೂ ಕೊಡ್ತೀನಿ ಅಂತ ಹೇಳಿ.
ಅಲ್ಲ ಸರ್, ದುಡ್ಡಿಗೆ ಕೊರತೆ ಇಲ್ಲ ಅಂತೀರಿ, ಈಗ 4 ತಿಂಗಳು.
ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಮಾಡಗೇರಿ, ಹಿರಿಯ ಮುಖಂಡರಾದ ಜಯಣ್ಣ, ಕೆ. ಶಾಂತಪ್ಪ, ರವೀಂದ್ರ ಜಲ್ದಾರ್, ಶಂಷಾಲಂ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.